ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿಗಳು ಒಂದಲ್ಲ ಒಂದು ವಿಷಯದಲ್ಲಿ ಈಗಲೂ ಸುದ್ದಿಯಲ್ಲಿ ಇದ್ದಾರೆ. ಬಿಗ್ ಬಾಸ್ ಮುಗಿದು ಬಹಳ ದಿನಗಳಾದರೂ ಕೂಡ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿಗಳ ಹವಾ ಇನ್ನೂ ಕಡಿಮೆಯಾಗಿಲ್ಲ. ಅದರಲ್ಲೂ ಬಿಗ್ ಬಾಸ್ ಸ್ಪರ್ಧಿಗಳು ಏನು ಮಾಡಿದರೂ ಅದು ಸುದ್ದಿಯಾಗುತ್ತದೆ. ಈಗ ಸದ್ಯ ಸಂಗೀತ ಶೃಂಗೇರಿ ಅವರು ಯಾಕೆ ಸರ್ಪದ ಉಂಗುರವನ್ನು ಹಾಕುತ್ತಾರೆ ಎಂಬುದು ಅಭಿಮಾನಿಗಳೆಲ್ಲರೂ ಯೋಚಿಸುತ್ತಿದ್ದಾರೆ. ಇದರ ಪ್ರಯೋಜನಗಳು ಏನು, ಸರ್ಪದ ಉಂಗುರ ಧರಿಸುವುದರ ಹಿಂದಿನ ಕಾರಣ ಏನು ಎನ್ನುವುದು ಎಲ್ಲರಿಗೂ ಆಶ್ಚರ್ಯ ತರಿಸಿದೆ. ಸದ್ಯ ಈಗ ಸಂಗೀತ ಶೃಂಗೇರಿ ಅವರೇ ಉಂಗುರ ಧರಿಸಲು ಕಾರಣ ಏನು ಎಂದು ರಿವೀಲ್ ಮಾಡಿದ್ದಾರೆ. ತಾಮ್ರದ ಸರ್ಪದ ಉಂಗುರವನ್ನು ಸಂಗೀತರವರು ಏಕೆ ಧರಿಸಿದ್ದಾರೆ ಎಂದು ಸ್ವತಃ ಅವರೇ ಹೇಳಿದ್ದಾರೆ. ಸದ್ಗುರು ಅವರು ಸರ್ಪದ ಉಂಗುರವನ್ನು ಹಾಕಿಕೊಳ್ಳಿ ಎಂದು ಸಂಗೀತ ಶೃಂಗೇರಿ ಅವರಿಗೆ ಹೇಳಿದ್ದರಂತೆ. ಸದ್ಗುರು ಅವರು ಹೇಳುವ ಕೆಲ ವಿಚಾರಗಳನ್ನು ಸಂಗೀತ ಒಪ್ಪುತ್ತಾರೆ, ಅದು ಸರಿ ಎನಿಸಿದರೆ ಫಾಲೋ ಮಾಡುತ್ತಾರಂತೆ ಎಂದು ಸಂಗೀತ ಶೃಂಗೇರಿ ಅವರೇ ಹೇಳಿಕೊಂಡಿದ್ದಾರೆ. ಹಾಗೂ ಸಂಗೀತ ಶೃಂಗೇರಿ ಅವರು ಸರ್ಪದ ಉಂಗುರವನ್ನು ಧರಿಸುವುದರಿಂದ ಆಗುವ ಪ್ರಯೋಜನವೇನೆಂದು ಕೂಡ ಹೇಳಿದ್ದಾರೆ. ಧ್ಯಾನ ಮಾಡುವಾಗ ನಮ್ಮ ಆತ್ಮ ನಮ್ಮ ದೇಹವನ್ನು ಬಿಟ್ಟು ಹೋಗುವುದು, ಅದೊಂದು ಶಾಂತಿಯುತವಾದ ಸಮಯ. ಆಗ ನಮ್ಮ ದೇಹದ ಮೇಲೆ ನಮ್ಮ ಗಮನ ಇರುವುದಿಲ್ಲ. ಇದನ್ನು ತಡೆಯಲು ಉಂಗುರ ಧರಿಸಬೇಕು ಎನ್ನುತ್ತಾರೆ ಸಂಗೀತ ಶೃಂಗೇರಿಯವರು. ಇನ್ನು ಯಾವ ಬೆರಳಿಗೆ ಈ ಉಂಗುರವನ್ನು ಹಾಕಿಕೊಳ್ಳಬೇಕೆಂದು ಕೂಡ ಸಂಗೀತರವರು ಹೇಳಿದ್ದಾರೆ. ಉಂಗುರ ಹಾಕಿಕೊಳ್ಳುವ ಬೆರಳಿಗೆ ಸರ್ಪದ ಉಂಗುರ ಧರಿಸಬೇಕು ಎಂದು ಸಂಗೀತ ಸಲಹೆ ನೀಡಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತದೆ ಎಂದರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸರ್ಪದ ಉಂಗುರ ಧರಿಸುವುದರಿಂದ ಕಾಲಸರ್ಪದೋಷ, ಪಿತೃದೋಷ, ಗ್ರಹಣ ದೋಷ ಪರಿಹಾರ ಆಗುವುದು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೇ ಕನ್ನಡ ಸುದ್ದಿ ಸಮಾಚಾರ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.